ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಸ್ ಎಚ್ ಜಿ ಕ್ರಿಯೇಷನ್ಸ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಇವತ್ತು ಹಾಕುವಂಥ ಡಿಸೈನ್ ಕೂಡ ಒಂದೇ ಸ್ಟೆಪ್ಪಲ್ಲಿ ಮುಗಿದೋಗುತ್ತೆ. ಒಂದು ರೀತಿ ಗ್ರ್ಯಾಂಡ್ ಬ್ರೈಡಲ್ ಡಿಸೈನ್ ಅಂತಲೇ ಹೇಳ್ಬೋದು. ಒಂದೇ ಸ್ಟೆಪ್ಪಲ್ಲಿ ನೀವು ಆರಾಮಾಗಿ ಗ್ರ್ಯಾಂಡಾಗಿ ಈ ಡಿಸೈನ್ನ ನೀವು ಹಾಕೋಬೋದು. So first of all saree colour combination ಬಂದು ಯೆಲ್ಲೋ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಸ್ಯಾರಿ ಕಲರ್ ಇದೆ. ಆಲ್ರೆಡಿ ಇದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದಕ್ಕೆ ಫಸ್ಟು ದಾರ ಬಂದು ಸೇಮ್ ಪಲ್ಲು ಕಲರು ಎಂಟು ಎಳೆ ದಾರನ ತೊಗೊಂಡಿದ್ದೀನಿ. ಹಾಗೆ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ, ಟೆನ್ ಅಥವಾ ಲೆವೆನ್ ಆದರೂ ಕೂಡ ನಡೆಯುತ್ತೆ. ಇದಕ್ಕೆ ಸ್ವಲ್ಪ ಮಣಿ ಕೂಡ ತೊಗೊಂಡಿದ್ದೀನಿ. ಸೊ ಡಿಸೈನ್ ತೋರಿಸ್ಬಿಡ್ತೀನಿ, ತೋರಿಸ್ಬಿಟ್ಟು ಹಾಗೆ ಸೊ ಅರ್ಜೆಂಟಲ್ಲಿತ್ತು, ಸೊ ಹಂಗಾಗಿ ಮುಗಿಸಿದ್ದೀನಿ. ಇದನ್ನು ಆಲ್ರೆಡಿ ಒಂದು ಮುಕ್ಕಾಲು ಭಾಗ ಡಿಸೈನ್ನ ಹಾಕ್ಬಿಟ್ಟಿದ್ದೀನಿ ನಾನು. ಸೊ ಈ ರೀತಿ ಬಂದಿದೆ ಫ್ರೆಂಡ್ಸ್ ಡಿಸೈನು. ನೋಡ್ಬೋದು ನೀವು ಯಾವ ರೀತಿ ಪುಟಾಣಿ ಫ್ಲವರ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಸ್ಯಾರಿ ಎಲ್ಲೋ ಇರೋದ್ರಿಂದ ನಾನು ಬಂದು ಎಲ್ಲೋ ಹಾಕಿದರೆ ಈ ಮಣಿ ಅನ್ನೋದು ಹೈಲೈಟ್ ಆಗಿ ಕಾಣಿಸಲ್ಲ ಅಂತ ಹೇಳಿಬಿಟ್ಟು ಪಲ್ಲು ಕಲರಲ್ಲೇ ನಾನು ವರ್ಕನ್ನು ಮಾಡಿದ್ದೀನಿ. ಸೊ ಪಲ್ಲು ಕಲರಲ್ಲೇ ರೆಡ್ಡಲ್ಲಿ ವರ್ಕ್ ಮಾಡೋದ್ರಿಂದ ಸೊ ನಾವು ಹಾಕಿರುವಂಥ ಬೀಡ್ಸ್ ಏನಿದೆಯಲ್ವ ಅದು ನೀಟಾಗಿ ಈ ಒಂದು ಡಿಸೈನ್ಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಪಲ್ಲು ಕಲರಲ್ಲೇ ವರ್ಕ್ ಮಾಡಿ ಕುಚ್ಚನ್ನ ಎಲ್ಲೋ ಕಲರಲ್ಲೇ ಹಾಕಿದ್ರು ಅಂತ ಆಯಿತು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ವರ್ಕ್ ಅನ್ನೋದು ಕಂಪ್ಲೀಟ್ ಮಾಡಿದ್ದೀನಿ ಸೀರೆಗೆ. ಸೊ ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅನ್ನೋದು ನಿಮಗೆ ತೋರಿಸ್ತೀನಿ. ಫಸ್ಟಲ್ಲಿ ಫಸ್ಟ್ ನೋಡಿ, ಆ ಸ್ಟಾರ್ಟಿಂಗಲ್ಲಿ ನಾನು ಎರಡು ಸರಿ ಯಾವಾಗಲೂ ನಾವು ಲಾಕ್ ಮಾಡ್ಕೊತೀನಲ್ಲ, ಆ ರೀತಿ ಎರಡು ಲಾಕನ್ನು ಹಾಕಿಬಿಟ್ಟು ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ. ಸೊ ಫೋರ್ ಚೈನ ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡಿ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಬೀಡ್ ಲಾಕನ್ನು ಮಾಡಿಕೊಂಡು ಡಬಲ್ ಕ್ರೋಶನ ಈ ರೀತಿ ಡಬಲ್ ಕ್ರೋಶನ ಹಾಕ್ಕೊಂಡ್ಬಿಟ್ಟು ಈ ಡಿಸೈನ್ ವರ್ಕ್ ಅನ್ನೋದು ಮಾಡಿದ್ದೀನಿ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ನಾನಿಲ್ಲಿ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಫಸ್ಟ್ ಇದು ಸ್ಟಾರ್ಟಿಂಗಲ್ಲೇ ಲಾಕ್ ಅಂತ ಅಂದ್ಕೊಳ್ಳಿ. ಸೊ ಸ್ಟಾರ್ಟಿಂಗಲ್ಲಿ ಈ ಥರ ಲಾಕ್ ಹಾಕಿದ ಮೇಲೆ ಒಂದು ಟೂ ಚೈನ್ ಹಾಕಿದ್ದೀನಿ ನಾನು. ಈಗ ಬಂದು ತ್ರೀ ಚೈನ್ ಹಾಕ್ಕೊತಾ ಇದ್ದೀನಿ. Three and four, four chain ಇದು ಕುಚ್ಚು ಕಟ್ಕೊಳ್ಳೋದಕ್ಕೆ. ಸೊ ಫೋರ್ ಚೈನ್ ಹಾಕಿಬಿಟ್ಟು ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ನೀಡಲ್ನ ಹಾಕಿದ್ದು ಈ ರೀತಿ ದಾರನ ತಂದು ಲಾಕ್ ಮಾಡಿದ್ವಿ. ಸೊ ಈ ರೀತಿ ಫೋರ್ ಚೈನ್ ಲಾಕ್ ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡ್ಕೊಳ್ಳೋಣ. ಸೊ ಫೋರ್ ಚೈನ್ ಹಾಕಿ ದಾರನ ಸ್ವಲ್ಪ ಮೇಲೆ ಮಾಡ್ಕೊಂಡ್ಮೇಲೆ ಇಲ್ಲಿ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಸೇಮ್ ಸ್ಟಾರ್ಟಿಂಗಲ್ಲೇ ಅಂದ್ಕೊಳ್ಳಿ, ಇದು ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೋರ್ ಚೈನ್ ಹಾಕಿ ಲಾಕ್ ಹಾಕಿದ ಮೇಲೆ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡಿದ್ದೀನಿ. ಸೊ ಲಾಕ್ ಹಾಕ್ಬಿಟ್ಟು ಸೊ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಬೀಡನ್ನ ಈ ರೀತಿ ಸ್ಯಾರಿಗೆ ಫೋಲ್ಡ್ ಮಾಡಿ ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ಈ ರೀತಿ ಎಳ್ಕೊಂಡು ಸ್ವಲ್ಪ ಲೆಂತಿಯಾಗಿ ಎಳ್ಕೊಳ್ಳಿ, ಕಂಬ ಅನ್ನೋದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಸೊ ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ ಸೊ ಡಬಲ್ ಕ್ರೋಶನ ಹಾಕಿದ್ದೀನಿ. ಸೊ ಈ ರೀತಿ ಡಬಲ್ ಕ್ರೋಶ ಕಂಬ ಹಾಕಿದ ಮೇಲೆ ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಅದೇ ಪಕ್ಕಕ್ಕೇ ಇನ್ನು ಒಂದು ಡಬಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ. ಸೊ ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ. ಸೊ ಎರಡು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ದಾರನ ಮಾಡಿಕೊಂಡು ಎಲೆ ದಾರನ ಸ್ವಲ್ಪ ಮೇಲೆ ಎಳ್ಕೊಳ್ಳೋಣ.
ದಾರನ ಸ್ವಲ್ಪ ಮೇಲೆ ಮಾಡಿಕೊಂಡು ಇಲ್ಲಿ ಒಂದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತೆ ಈ ರೀತಿ ಸ್ಮಾಲ್ ಬೀಡ್ ಆ್ಯಡ್ ಮಾಡಿದ ಮೇಲೆ ಮತ್ತೆ ಬೀಡ್ ಲಾಕ್ ಹಾಕೋದೇನು ಬೇಡ, ಹಾಗೆ ನೀಡಲ್ ಮೇಲೆ ಮತ್ತೆ ಒನ್ ಟೈಮ್ ದಾರನ ಸುತ್ತಕೊಂಡು ಈ ರೀತಿ ಕರೆಕ್ಟಾಗಿ ಮೆಜರ್ಮೆಂಟ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಪಲ್ಲುಗೆ ನೀಡಲ್ನ ಹಾಕಿ ದಾರನ ತೊಗೊಂಡು ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ ಮತ್ತೆ ಒಂದು ಡಬಲ್ ಕ್ರೋಶನ ಹಾಕಿದ್ದೀನಿ. ಮತ್ತೆ ಒಂದು ಡಬಲ್ ಕ್ರೋಶೆ ಹಾಕಿದ ಮೇಲೆ ಮತ್ತೆ ಒಂದು ಡಬಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ, ಇನ್ನು ಒಂದು ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸೊ ಈಗ ಈ ಸೈಡಲ್ಲಿ ಕೂಡ ಎರಡು ಡಬಲ್ ಕ್ರೋಶನ ಹಾಕಿದ್ದೀನಿ. ಸೊ ಈ ಬೀಡ್ ಹಾಕಿದ ಮೇಲೆ ಟೂ ಟೈಮ್ ಡಬಲ್ ಕ್ರೋಶನ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡಿ ಮತ್ತೆ same two time two double ಕ್ರೋಶನ ಹಾಕಿದ್ದೀನಿ. ಸೊ ಈ ರೀತಿ ಎರಡು ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಚೈನ್ಗಳನ್ನ ಹಾಕ್ಕೊತಾ ಇದ್ದೀನಿ. ಈಗ ನಾನು one chain, two chain, three chain and four, ಇದು ಫೈವ್, ಐದು ಚೈನ್ಗಳನ್ನ ಹಾಕಿಬಿಟ್ಟು ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಎಡಗಡೆ ಕೈಯಿಂದ ಇದರ ಸಹಾಯದಲ್ಲಿ ಇಟ್ಕೊಂಡ್ಬಿಟ್ಟು ನೀಡಲ್ನ ತೆಗೆದುಬಿಟ್ಟು ಇಲ್ಲಿ ಏನು ನೀವು ನೀಡ ಬೀಡ್ ಲಾಕ್ ಮಾಡಿದಿರಲ್ವ, ಇಲ್ಲಿ ಚೈನ್ ಥರ ಏನು ಕಾಣಿಸ್ತಾ ಇದೆಯಲ್ಲ ಅದ್ರ ಹೋಲಲ್ಲಿ ನೀಡಲ್ನ ಹಾಕಿಬಿಟ್ಟು ಈ ದಾರನ ರಿವರ್ಸಲ್ಲಿ ಈ ರೀತಿ ಎಳ್ಕೊಳ್ಳೋಣ. ಸೊ ಈ ರೀತಿ ಎಳ್ಕೊಂಬಿಟ್ಟು ಸ್ವಲ್ಪ ಟೈಟಾಗಿ ಮಾಡ್ಕೊಳ್ಳಿ, ಇದು ಲಾಕ್ ಆಗುತ್ತೆ. ಮೇಲೆ ಹಾಕುವಂಥ ಫೈವ್ ಚೈನ್ನ ಲಾಕ್ ಮಾಡ್ಕೊಳ್ಳಿ. ಸೊ ದಾರ ಮಿಸ್ ಆಯಿತು. ಸೊ ಬ್ಯಾಕ್ ಸೈಡಲ್ಲಿ ಹೋಗ್ಬಿಟ್ಟು ಇದನ್ನು ಮತ್ತೆ ಒಂದು ಸರಿ ನಾನು ನೀಟಾಗಿ ಲಾಕ್ ಮಾಡ್ಕೊತೀನಿ. ಸೊ ಮತ್ತೆ ಒಂದು ಸರಿ ನೀಟಾಗಿ ದಾರನ ಬ್ಯಾಕ್ ಸೈಡ್ ಎಳ್ಕೊಂಬಿಟ್ಟು ಇದನ್ನಲ್ಲಿ ಹಾಕಿ ಇದನ್ನು ರಿವರ್ಸಲ್ಲಿ ಎಳ್ಕೊತೀನಿ. ಸೊ ಈ ರೀತಿ ನೀಟಾಗಿ ಬಂದರೆ ಡಿಸೈನ್ ನಿಮಗೆ ಸುಕ್ಕು ಬರೋದಿಲ್ಲ ದಾರ. ಸೊ ಈ ರೀತಿ ಮೇಲೆ ಹಾಕಿರುವಂಥ ಫೈವ್ ಚೈನ್ನ ಲಾಕ್ ಮಾಡ್ಕೊಳ್ಳಿ. ಸೊ ಫೈವ್ ಚೈನ್ ಲಾಕ್ ಹಾಕಿದ ಮೇಲೆ ಜಸ್ಟ್ ಇನ್ನೂ ಒಂದು ಚೈನ್ನ ಹಾಕ್ಕೊತೀನಿ. ಇದು ಎರಡು ಚೈನ್ ಥರ ಕೌಂಟ್ ಆಗುತ್ತೆ ನಿಮಗೆ. ಲಾಕ್ ಮಾಡಿ ಸ್ವಲ್ಪ ಎಳೆದಾಗ ಆಲ್ರೆಡಿ ದಾರ ಇರುತ್ತೆ. ಸೊ ಮತ್ತೆ ಒಂದು ಚೈನ್ ಹಾಕಿದಾಗ ಇಲ್ಲಿ ಎರಡು ಚೈನ್ ಥರ ಕೌಂಟ್ ಆಗಿರುತ್ತೆ. ಈ ರೀತಿ ಎರಡು ಚೈನ್ಗಳು ಹಾಕಿದ ಮೇಲೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಇಲ್ಲೇನು ನಾವು ಚೈನ್ ಹಾಕಿದ್ವಲ್ಲ, ಫೈವ್ ಚೈನ್ ಹಾಕಿದ್ದೀವಲ್ವ, ಅದ್ರ ಒಳಗಡೆ ನೀಡಲ್ನ ಹಾಕಿ ಸ್ವಲ್ಪ ದಾರನ ಈ ರೀತಿ ಎಳ್ಕೊಂಡು ಮತ್ತೆ ಒಂದು ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ಸೊ ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ. ಸೊ ಒಂದು ಡಬಲ್ ಕ್ರೋಶನ ಹಾಕಿದ ಮೇಲೆ one chain, two chain, three ಚೈನ್ನ ಮಾಡ್ಕೊಂಡಿದ್ದೀನಿ. ಸೊ ತ್ರೀ ಚೈನ್ನ ಹಾಕ್ಕೊಂಬಿಟ್ಟು ಇಲ್ಲಿ ಟೂ ಚೈನು ಹಾಗೆ ಡಬಲ್ ಕ್ರೋಶೆ ಮಧ್ಯದಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಮೇಲೆ ಹಾಕಿರುವಂಥ ತ್ರೀ ಚೈನ್ನ ಈ ರೀತಿ ಲಾಕ್ ಮಾಡಿದ್ರೆ ಒಂದು ಸ್ಮಾಲ್ ಪಿಕಾಟ್ ಅನ್ನೋದು ರೆಡಿ ಆಗುತ್ತೆ. ಸೊ ಇದೇ ರೀತಿ ಕಂಟಿನ್ಯೂ ಮಾಡಬೇಕಾಗುತ್ತೆ. ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರನ ಸುತ್ಕೊಳ್ಳೋದು, ಈ ಫೈವ್ ಚೈನಲ್ಲಿ ಹೋಗಿ ದಾರನ ತೊಗೊಂಡು ಡಬಲ್ ಕ್ರೋಶನ ಒಂದು ಡಬಲ್ ಕ್ರೋಶನ ಹಾಕ್ಕೊಂಬಿಟ್ಟು one chain, two chain, three ಚೈನ್ನ ಹಾಕ್ಕೊಂಡಿದ್ದೀನಿ. ತ್ರೀ ಚೈನ್ನ ಹಾಕ್ಕೊಂಬಿಟ್ಟು ಮತ್ತೆ ಈ ತ್ರೀ ಚೈನ್ನ ಆ ಡಬಲ್ ಕ್ರೋಶದಲ್ಲಿ ಲಾಕ್ ಮಾಡಿದ್ದೀನಿ.
ಸೊ ಈ ರೀತಿಯಾಗಿ ನಾನು ಈ ಒಂದು ಫೈವ್ ಚೈನಲ್ಲಿ ಆರು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ಕೊತೀನಿ. ಸೊ ಆರು ಡಬಲ್ ಕ್ರೋಶೆ ಕಂಬಗಳಿಗೆ ಪ್ರತಿಯೊಂದು ಕಂಬವನ್ನು ಹಾಕಿದ ಮೇಲೆ ಈ ರೀತಿ ತ್ರೀ ಚೈನ್ನ ಹಾಕ್ಕೊಂಡು ಸ್ಮಾಲ್ ಪಿಕೌಟ್ ಅನ್ನೋದು ಹಾಕೋಬೇಕಾಗತ್ತೆ ಈ ಡಿಸೈನ್ಗೆ. ಸೊ ಲಾಕ್ ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಇದೇ ಫೈವ್ ಚೈನಲ್ಲಿ ಹೋಗಿ ಡಬಲ್ ಕ್ರೋಶೆ ಕಂಬ ಒನ್ ಟೂ ತ್ರೀ ಚೈನ್ ಮತ್ತು ಡಬಲ್ ಕ್ರೋಶೆ ಕಂಬದಲ್ಲಿ ಹೋಗಿ ಮೇಲೆ ಹಾಕಿರುವಂಥ ತ್ರೀ ಚೈನ್ನ ಲಾಕ್. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ಕೊಳ್ಳೋಣ. ಮತ್ತು ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಮತ್ತು ಸೇಮ್ ತ್ರೀ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ತ್ರೀ ಚೈನ ಹಾಕ್ಕೊಂಡ್ಬಿಟ್ಟು ಮತ್ತೆ ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಸೊ ಪಿಕಾಟ್ ನಿಮಗೆ ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ನೀವು ಫೋರ್ ಚೈನ್ ಹಾಕಿ ಕೂಡ ಲಾಕನ್ನು ಮಾಡ್ಕೋಬೋದು. ಬಟ್ ಬೇಡ, ಏನಕ್ಕಪ್ಪ ಅಂದರೆ ನಾನು ಇಲ್ಲಿ ತೊಗೊಂಡಿರೋಂಥದ್ದು ಎಂಟು ಎಳೆ ದಾರ. ಸೊ ಆಲ್ರೆಡಿ ದಾರ ಸ್ವಲ್ಪ ದಪ್ಪ ಆಗಿರುತ್ತೆ, ಎರಡು ಎಳೆ ಎಕ್ಸ್ಟ್ರಾ ಆಗಿರುತ್ತಲ್ವ, ಹಾಗಾಗಿ ಪಿಕಾಟು ನೀಟಾಗಿ ನಿಮಗೆ ತಿಕ್ಕಾಗಿ ಬರುತ್ತೆ. ಸೊ ಆರು ಎಳೆ ದಾರ ತೊಗೊಳಂಗಿದ್ರೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇಲ್ಲಿ ನೋಡಿ one two three four five six ಆಗಿದೆ. ಸಾರಿ, ಸೊ ಆರು ಹಾಕಿದ್ದೀನಿ, ಪರವಾಗಿಲ್ಲ, ಒಂದು ಎರಡು ಹೆಚ್ಚು ಕಮ್ಮಿ ಕಂಬಗಳ ಹಾಕಿದರೆ ಡಿಸೈನ್ ಏನೇನು ಅಂತ ಏನು ನಿಮಗೆ ಮಿಸ್ ಅನಿಸಲ್ಲ. ಬಟ್ ಏನಪ್ಪ ಅಂದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ನೀವು ಏನು ಕೌಂಟ್ ಮಾಡಿ ಪಿಕೋಟನ್ನು ಹಾಕಿರ್ತೀರೋ, ಡಬಲ್ ಕ್ರೋಶನ ಹಾಕಿದ್ರೋ ಅದೇ ಕೌಂಟಲ್ಲಿ ನೆಕ್ಸ್ಟ್ ಹಾಕುವಂಥ ಫ್ಲವರ್ಗೆ ಅದೇ ರೀತಿ ಕೌಂಟ್ ಮಾಡ್ಕೊಳ್ಳಿ, ಎಲ್ಲವೂ ನೀಟಾಗಿ ಕರೆಕ್ಟಾಗಿ ಬರುತ್ತೆ. ಸೊ ಇಲ್ಲಿ ನೋಡಿ ಒಂದು ಪಿಕೋಟ್ ಹಾಕಿದ ಮೇಲೆ ಇಲ್ಲಿ ಯಾವುದೇ ರೀತಿ ನೀಡಲ್ ಮೇಲೆ ದಾರ ಸುತ್ಕೊಳ್ಳೋದು ಬೇಡ. ಹಾಗೆಯೇ ಇದೇ ಫೈವ್ ಚೈನಲ್ಲಿ ಜಸ್ಟ್ ಈ ರೀತಿ ದಾರನ ತೊಗೊಂಡು ಒಂದು ಸಿಂಗಲ್ ಆಗಿ ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕ್ ಹಾಕಿದಾಗ ಈ ಫ್ಲವರ್ ಅನ್ನೋದು ಕಂಪ್ಲೀಟಾಗಿ ಮುಗು ಇದಾಗುತ್ತೆ. ಸೊ ಈಗ ಲಾಕ್ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡ್ಕೊಳ್ಳೋಣ. ಈಗ ಮತ್ತೆ ಸೇಮ್ ಸ್ಟಾರ್ಟಿಂಗಲ್ಲಿ ಏನು ದೊಡ್ಡ ಬೀಡನ್ನ ತೊಗೊಂಡಿದ್ನಲ್ವ, ಅದೇ ಬೀಡ್ಸನ್ನ ಮತ್ತೆ ಇಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಸೊ ಈ ರೀತಿ ಬೀಡನ್ನ ಹಾಕಿ ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಸೊ ಈ ಬೀಡ್ ಲಾಕ್ ಹಾಕಿದ ಮೇಲೆ ನೋಡಿ ಇದನ್ನು ಮತ್ತೆ ಕೆಳಗಡೆ ಸೀದೆ ಪಲ್ಲುಗೇನು ಇದನ್ನು ಲಾಕ್ ಮಾಡಬೇಕಾಗತ್ತೆ. ಸೊ ಕೆಳಗಡೆ ಯಾವ ರೀತಿ ಲಾಕ್ ಮಾಡಿದ್ದೀವೋ ಆ ರೀತಿ ಪೂರ್ತಿ ಎಳೆಯುತ್ತಾ ಹಾಕೋದು ಬೇಡ, ಜಸ್ಟ್ ಈ ರೀತಿ ಲೂಸಲ್ಲೇ ಇದನ್ನು ಸ್ವಲ್ಪ ನೋಡ್ಕೊಂಬಿಟ್ಟು ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ಮತ್ತೆ same one chain, two chain, three chain, four chain ಹಾಕ್ಕೊಂಡಿದ್ದೀನಿ. ಸೊ ಫೋರ್ ಚೈನ್ ಹಾಕ್ಕೊಂಡ್ಬಿಟ್ಟು ಫೋರ್ ಚೈನ್ ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟ್ಗೆ ಈ ಫೋರ್ ಚೈನ್ನ ಲಾಕ್ ಮಾಡ್ಕೊತೆ. ಸೊ ಮತ್ತೆ ಸೇಮ್ ದಾರನ ಸ್ವಲ್ಪ ಮೇಲೆ ಮಾಡ್ಕೊಳ್ಳೋಣ. ಮತ್ತು ಆ ಸೇಮ್ ಬಿಗ್ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ರೀತಿ ಮಣಿನ ತೊಗೊಂಡು ಮಣಿನ ಲಾಕ್ ಮಾಡಿ ಮತ್ತು ಸೇಮ್ ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಅದು ಎಲ್ಲಿಗೆ ಬೀಡ್ ಫೋಲ್ಡ್ ಆಗುತ್ತೆ ನೋಡ್ಕೊಂಡ್ಬಿಟ್ಟು ಆ ಪಾಯಿಂಟ್ಗೆ ನೀಡಲ್ನ ಹಾಕಿ ಮತ್ತೆ ಈಗ ನಾನು ಟೂ ಟೈಮ್ ಡಬಲ್ ಕ್ರೋಶೆ ಕಂಬನ್ನು ಹಾಕ್ತಾಯಿದ್ದೀನಿ. ಮತ್ತು ನೀಡಲ್ ಮೇಲೆ ದಾರನ ಸುತ್ಕೊಳ್ಳೋದು, ಆ ಪಾಯಿಂಟ್ ಸ್ವಲ್ಪ ಗ್ಯಾಪಲ್ಲಿ ಹೋಗಿ ಎರಡು ಡಬಲ್ ಕ್ರೋಶೆನ ಹಾಕಿ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಮತ್ತು ಎರಡು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಒಂದು ಸ್ಮಾಲ್ ಬೀಡ್ಸು, ಆಮೇಲೆ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಪಕ್ಕದಲ್ಲಿರುವಂಥ ಬಟ್ಟೆಗೆ next two time double crochet ಕಂಬ.
ಟೂ ಟೈಮ್ ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಫೈವ್ ಚೈನ ಹಾಕ್ಕೊತಾ ಇದ್ದೀನಿ. ಫೈವ್ ಚೈನ ಹಾಕ್ಕೊಂಡು ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಫಸ್ಟ್ ಏನು ಬೀಡ್ ಲಾಕ್ ಮಾಡಿ ಚೈನ್ ಥರ ಏನು ಕಾಣಿಸ್ತಾ ಇದೆಯಲ್ವ, ಅದರೊಳಗಡೆ ನೀಡಲ್ನ ಹಾಕಿ ದಾರನ ಬ್ಯಾಕ್ ಸೈಡಲ್ಲಿ ಈ ರೀತಿ ಎಳ್ಕೊತಾ ಇದ್ದೀನಿ. ಸೊ ನೀವು ಬೇಕಿದ್ದರೆ ಸ್ಯಾರಿನ ಟರ್ನ್ ಮಾಡ್ಕೊಂಡು ಕೂಡ ಲಾಕ್ ಮಾಡ್ಕೋಬೋದು. ಸೊ ಲಾಕ್ ಹಾಕಿದ ಮೇಲೆ ಜಸ್ಟ್ ಒಂದು ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶನ ಕಂಟಿನ್ಯೂ ಆಗಿ ಈ ಫೈವ್ ಚೈನಲ್ಲಿ ಸಿಕ್ಸ್ ಡಬಲ್ ಕ್ರೋಶ ಹಾಕ್ತಾಯಿದ್ದೀನಿ. ಸೊ ಪ್ರತಿ ಒಂದು ಡಬಲ್ ಕ್ರೋಶಕ್ಕೂ ಒಂದೊಂದು ಪಿಕೋ ಹಾಕ್ಬಿಟ್ಟು ಡಿಸೈನ್ನ ಕಂಟಿನ್ಯೂ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಈಸಿಯಾಗಿ ಹಾಕೋಬೋದು. ಆಲ್ಮೋಸ್ಟ್ ಥ್ರೆಡ್ ವರ್ಕ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಎರಡು ಈಕ್ವಲ್ ಆಗಿ ಕೂಡ ಕಾ ಬರುತ್ತೆ ಈ ಡಿಸೈನ್ಗೆ. ಸೊ ಇದಕ್ಕೆ ಬಂದು ಕುಚ್ಚು ನಾನು ಬಫ್ ಥರ ಕುಚ್ಚು ಹಾಕ್ತಾಯಿದ್ದೀನಿ. ಅಂದರೆ ಬೀ ಕುಚ್ಚು ಮಧ್ಯೆ ಒಂದು ಬೀಡ್ಸ್ನ ಇಟ್ಬಿಟ್ಟು ಕುಚ್ಚು ಅನ್ನೋದು ಈ ಡಿಸೈನ್ಗೆ ನಾನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ನಾರ್ಮಲ್ ಕುಚ್ಚು ಕೂಡ ಹಾಕೋಬೋದು, ಬಟ್ ಅದು ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಕುಚ್ಚು ಅನ್ನೋದು ಈ ಡಿಸೈನ್ಗೆ ನಾನು ಹಾಕ್ತಾಯಿದ್ದೀನಿ. ಸೊ ಫೈನಲ್ ನೋಡಿ ಈ ರೀತಿ ಬರುತ್ತೆ ಡಿಸೈನು. ತುಂಬ ಈಸಿಯಾಗಿ ಒಂದು ಪುಟಾಣಿಯಾಗಿರುವಂಥ, ಸೊ ನಿಮಗೆ ಅಷ್ಟೇನು ಪುಟಾಣಿ ಡಿಸೈನ್ ಅನಿಸಲ್ಲ ಇದು. ಆ ಕುಚ್ಚು ಬಂದು ಲೆಂತಿಯಾಗಿ ಬಂದಾಗ ಡಿಸೈನ್ ನೋಡ್ಬೋದು ನೀವು ಯಾವ ರೀತಿ ಕಾಣಿಸುತ್ತೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಬರುತ್ತೆ ಡಿಸೈನ್ ಅನ್ನೋದು. ಸೊ ಸ್ಯಾರಿ ಫುಲ್ಲಾಗಿ ನಾನು ಹಾಕ್ತೀನಿ. ಆ ಸ್ಯಾರಿ ಫುಲ್ಲಾಗಿ ಹಾಕಿಬಿಟ್ಟು ಆ ಕುಚ್ಚು ಕಟ್ಟಿ ಡಿಸೈನಿನ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಖಂಡಿತವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಬಿಗಿನರ್ಸಿಗೆ ಕೂಡ ತುಂಬ ಈಸಿಯಾಗಿ ಹಾಕುವಂಥ ಡಿಸೈನು. ಸೊ ರೆಗ್ಯುಲರ್ ಆಗಿ ಕಸ್ಟಮರ್ಗೆ ಏನಾದರೂ ಡಿಫ್ರೆಂಟ್ ಬೇಕಂದ್ರೂ ಕೂಡ ನೀವು ಈ ಡಿಸೈನ್ ಆರಾಮಾಗಿ ಟ್ರೈ ಮಾಡ್ಬೋದು. ಫಾಸ್ಟಲ್ಲಿ ಕೂಡ ಆಗುವಂಥದ್ದು. ಬನ್ನಿ ಇದಕ್ಕೆ ಕುಚ್ಚು ಹಾಕ್ತೀನಿ. ಸ್ಯಾರಿ ಫುಲ್ಲಾಗಿ ವರ್ಕ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಕುಚ್ಚು ಹಾಕಿಬಿಟ್ಟು ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಡಿಸೈನು ಕಂಪ್ಲೀಟಾಗಿ ಮುಗಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಕಿದ ಮೇಲೆ ಕುಚ್ಚು ಕೂಡ ಕಟ್ಟಿದ್ದೀನಿ. ಆ ಕುಚ್ಚು ಕುಟ್ ಕಟ್ಟಿದ ಮೇಲೆ ಸೊ ಡಿಸೈನ್ ಲುಕ್ ಬಂದು ಈ ಥರ ಬಂದಿದೆ. ಒಂದೇ ಒಂದು ಸ್ಟೆಪ್ಪಲ್ಲಿ ಹಾಕಿರುವಂಥ ಒನ್ ಸ್ಟೆಪ್ ಕ್ರೋಶೆ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಕ್ಯೂಟಾಗಿ ಬಂದಿದೆ. ಹಾಗೆ ಸಿಂಪಲ್ಲಾಗೂ ಇಲ್ಲ, ಫುಲ್ ಹೆವಿಯಾಗಿ ಓವರ್ ಓವರಾಗಿ ಗ್ರ್ಯಾಂಡಾಗಿ ಇಲ್ಲ, ಒಂದು ರೀತಿ ಡೀಸೆಂಟ್ ಲುಕ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಕ್ಯಾಮ್ರಾದಲ್ಲಿ ಬಟ್ ಅಷ್ಟು ಕಾಣಿಸ್ತಾ ಇಲ್ಲ, ಬಟ್ ಎದುರುಗಡೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಥ್ರೆಡ್ ವರ್ಕು ಕೂಡ ಇದೆ, ಹಾಗೆ ಈಕ್ವಲ್ ಆಗಿ ಮಣಿ ಕೂಡ ಆ್ಯಡ್ ಮಾಡಿದ್ದೀನಿ ಈ ಡಿಸೈನ್ಗೆ. ಸೊ ಕುಚ್ಚು ಬಂದುಬಿಟ್ಟು ನಾನು ಬಫ್ ಥರ ಕುಚ್ಚನ್ನ ಹಾಕ್ತೀನಿ ಅಂತ ಹೇಳಿದ್ನಲ್ವ, ಸೊ ಹಾಗಾಗಿ ಒಳಗಡೆ ಒಂದು ಆ ಬೀಡನ್ನ ಇಟ್ಬಿಟ್ಟು ಕುಚ್ಚು ಕಟ್ಟಿದ್ದೀನಿ. ಸೊ ಕುಚ್ಚು ಬಂದು ಸ್ವಲ್ಪ ಲೆಂತಿಯಾಗಿ ಕುಚ್ಚನ್ನ ಕಟ್ಟಿದ್ದೀನಿ. ಸೊ ಏನಕ್ಕಪ್ಪ ಅಂದರೆ ಡಿಸೈನ್ ಬಂದು ಈ ರೀತಿ ಫ್ಲವರ್ ಥರ ಇರೋದ್ರಿಂದ ಅಲ್ಲಿ ಮಧ್ಯದಲ್ಲಿ ಒಂದು ಫ್ಲವರ್ ಥರ ಕಾಣಲಿ ಅಂತ ಹೇಳಿಬಿಟ್ಟು ಈ ಡಿಸೈನ್ಗೆ ನಾನು ಕುಚ್ಚು ಅನ್ನೋದು ಸ್ವಲ್ಪ ಲೆಂತಿಯಾಗಿ ಈ ಥರ ಬಫ್ ಅನ್ನೋದು ಹಾಕಿದ್ದೀನಿ. ಬಫ್ ಹಾಕಿ ಬೀಡ್ಸ್ನ ಇಟ್ಬಿಟ್ಟು ಬಫ್ ಥರ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಸೊ ಈ ಥರ ಕುಚ್ಚು ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ, ಸೊ ಮಧ್ಯದಲ್ಲಿ ನಾವು ಏನು ವರ್ಕ್ ಮಾಡಿದ್ದೀವೋ ಅದು ನೀಟಾಗಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ವರ್ಕ್ ಅನ್ನೋದು ನಾವು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಈ ಡಿಸೈನ್ಗೆ. ಸೊ ನೀವು ನೋಡ್ಬೋದು ಈ ರೀತಿ ಬಂದಿದೆ. ಸೊ ಒಂದೇ ಕಲರಲ್ಲಿ ವರ್ಕ್ ಮಾಡಿದ್ದೀನಿ, ಇದಕ್ಕೂ ಕೂಡ ಒಂದೇ ಕಲರಲ್ಲಿ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಸೊ ಯೆಲ್ಲೋ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಮೆರೂನ್ ರೆಡ್ ಇದೆ ಸ್ಯಾರಿ ಪಲ್ಲು ಬಂದು. ಸೊ ಡಿಸೈನ್ ಲುಕ್ಕು ಈ ಥರ ಬಂದಿದೆ. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ six hundred six fifty rupees ಚಾರ್ಜನ್ನು ಮಾಡ್ಬೋದು.
ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಡ್ಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೋಬೋದು. ಸೊ ಫೈನಲ್ ಲುಕ್ಕು ಈ ರೀತಿ ಇದೆ. ಸೊ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.